ಮಂಡ್ಯ ಎಸ್ಪಿ ವಿರುದ್ಧ ಸಾರ್ವಜನಿಕರು ಗರಂ. ಪಾಂಡವಪುರದ ಸಾಗರ್ ಬಂಧನಕ್ಕೆ ಆಕ್ರೋಶ. ಹಲ್ಲೆಕೋರ ಸಿಬ್ಬಂದಿ ವಿರುದ್ಧ ಕ್ರಮಕ್ಕೆ ಆಗ್ರಹ. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಸ್ನೇಹಿತರೆ, ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, ಅದೇನೆಂದರೆ criminals are not born, they are made ಅಂತ. ಅಂದರೆ ಕ್ರಿಮಿನಲ್ಗಳು ಹುಟ್ಟೋದಿಲ್ಲ, ಅವರು ನಿರ್ಮಾಣ ಆಗ್ತಾರೆ ಅಂತ. ಅಂದರೆ ಈ ವ್ಯವಸ್ಥೆ ಅವ್ರನ್ನ ಹುಟ್ಟಾಕತ್ತೆ ಅನ್ನೋದು ಆ ಗಾದೆ ಮಾತಿನ ಅರ್ಥ. ಅಂತ ಅವ್ಯವಸ್ಥೆ ಹುಟ್ಟಲಿಕ್ಕೆ ಕಾರಣ ಆಗುವಂಥ ಜಾಗ ಯಾವುದು ಅಂತ ಅಂದರೆ ಪೊಲೀಸ್ ಠಾಣೆಗಳು. ಹೌದು, ಮೊನ್ನೆ ಪಾಂಡವಪುರ ಪೊಲೀಸ್ ಠಾಣೆ ಆವರಣದಲ್ಲಿ ಸಾಗರ್ ಎಂಬಾತನ ಮೇಲೆ ಪೇದೆ ಅಭಿಷೇಕ್ ಎಂಬಾತ ಏಕಾಏಕಿ ಹಲ್ಲೆ ಮಾಡ್ತಾನೆ. ವಿಡಿಯೋವನ್ನು ಇಡೀ ರಾಜ್ಯ ಮಾತ್ರವಲ್ಲ, ಹೊರಗಿನ ಜನತೆ ಕೂಡ ನೋಡಿದ್ದಾರೆ. ಆದರೆ ಈ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಹೇಳಿದ ಮಾತುಗಳನ್ನ ಒಮ್ಮೆ ಕೇಳಿ.
ಪೊಲೀಸು ಒಂದ್ಸಲ ಜಸ್ಟ್ ಕೈ ಸನ್ನೆ ಮಾಡಿ ಆತನಿಗೆ ಸರ್ದು ಸರ್ದು ಬಿಡಪ್ಪ, ಅವ್ರಿಗೆ ಚೇರ್ ಕೊಡು ಅಂತ ಹೇಳ್ತಾನೆ. ಅವಾಗ ಏಕಾಏಕಿ ಸಾಗರ್ ಎಂಬುವನು ನಮ್ಮ ಕಾನ್ಸ್ಟೇಬಲ್ಗೆ ಕಪಾಳಿಗೆ ಜೋರಾಗಿ ಹೊಡಿತಾನೆ. ತದನಂತರದಲ್ಲಿ ಮತ್ತೆ ನಮ್ಮ ಉಳಿದ ಕಾನ್ಸ್ಟೇಬಲ್ಗಳೆಲ್ಲ ಸೇರ್ಕೋತಾರೆ. ಸೇರಿದ ನಂತರವೂ ಸಹಿತ ಮತ್ತೆ ಇಬ್ಬರು ಮೂರು ಜನ ಕಾನ್ಸ್ಟೇಬಲ್ಗಳು ಸಹಿತ ಅದೇ ರೀತಿ ಇದು ಮಾಡ್ತಾನೆ. ಆ ವಿಡಿಯೋದಲ್ಲಿ ಯಾವಾಗ ನಮ್ಮ ಪೊಲೀಸು ಒಂದು ಹಲ್ಲೆ ಮಾಡ್ತಾರೆ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. ಬಟ್ ಅದ್ರ ಹಿನ್ನೆಲೆ ತೋರಿಸಿಲ್ಲ, ಅರ್ಧ ಕಟ್ ಮಾಡಿ ತೋರಿಸಿದ್ದಾರೆ. ಆ ವಿಡಿಯೋನ ಸಹಿತ ನಮ್ಮ ಸೋಷಿಯಲ್ ಮೀಡಿಯಾದಿಂದ ನಾವು ನಿನ್ನೆ ಅಪ್ಲೋಡ್ ಮಾಡಿದ್ದೀವಿ. ಆ ಯಾವ ಒಂದು ಸಂದರ್ಭದಲ್ಲಿ ನಮ್ಮ ಪೊಲೀಸ್ ನಡುವೆ ಇಂಟರ್ಫಿಯರ್ ಆಗ್ತಾರೆ, ನಡುವೆ ಹೋಗ್ತಾರೆ, ಈ ಒಂದು ಘಟನೆ ನಡೀತೆ ಅಂತೇಳಿ ಅದರಲ್ಲಿ ಕ್ಲಿಯರ್ ಆಗಿದೆ. ನಿಮಗೂ ಸಹಿತ ಆ ವಿಡಿಯೋನ ನಾನು ಹಂಚ್ಕೊಳ್ತೀನಿ.
ಪಿ ಸಿ ಅವ್ರ ಮೇಲೆ ಏನೂ ಕ್ರಮ ಆಗಿಲ್ಲ ಸರ್? ಆಗು.
ಪಿ ಸಿ ಅವ್ರ ಮೇಲೇನು ಸಹಿತ ಅವ್ರು ಏನು ಕ ದೂರು ಕೊಡ್ತಾರೆ ಅದನ್ನು ಆಧರಿಸಿ ನಾವು ಕ್ರಮ ಕೈಗೊಳ್ತೀವಿ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ನಡೀತದೆ. ಅನಾವಶ್ಯಕವಾಗಿ ಪಿ ಸಿ ಅವನ ಸ್ವಂತ ಉದ್ದೇಶಕ್ಕೆ ಇವ್ರ ಜೊತೆ ಏನಾದರೂ ಹೊಡೆದಾಡಿಕೊಂಡಿದ್ರೆ ಅದ್ರ ಮೇಲೆ ಕ್ರಮ ಆಗ್ತದೆ.
ಕೇಳಿದ್ರಲ್ಲ, ಎಸ್ ಪಿ ಅವರ ಪ್ರಕಾರ ಸಾಗರ್ ದೊಡ್ಡ ಅಪರಾಧ ಮಾಡಿದ್ದಾನೆ. ಅದಕ್ಕೆ ಪುಷ್ಟಿ ನೀಡುವಂತೆ ಆರೋಪಿ ಸ್ಥಾನದಲ್ಲಿ ಇರುವ ಪಾಂಡವಪುರ ಪೊಲೀಸರೇ ಪೇದೆ ಮೇಲೆ ಹಲ್ಲೆ, ಕರ್ತವ್ಯಕ್ಕೆ ಅಡ್ಡಿ ಎಂದು ಪ್ರಕರಣ ದಾಖಲಿಸಿ ಸಾಗರ್ನನ್ನ ನ್ಯಾಯಾಂಗ ವಶಕ್ಕೆ ಒಪ್ಪಿಸಿದ್ದಾರೆ. ಜೊತೆಗೆ ಜಿಲ್ಲಾ ಪೊಲೀಸ್ ಇಲಾಖೆಯ ಫೇಸ್ಬುಕ್ ಪೇಜ್ನಲ್ಲಿ ಸಿಸಿ ಕ್ಯಾಮೆರಾದ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಅಂದರೆ ಸ್ವತಃ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸತ್ಯವನ್ನು ಮರೆಮಾಚಿ ವ್ಯಕ್ತಿಯೊಬ್ಬನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿರುವುದನ್ನು ಸಮರ್ಥಿಸಿಕೊಂಡಿದ್ದಾರೆ. ಅರ್ಥಾತ್ ತಮ್ಮ ಸಿಬ್ಬಂದಿ ಮೊದಲಿಗೆ ಹಲ್ಲೆ ಮಾಡಿದ್ದು, ನಂತರ ಸಾಮೂಹಿಕವಾಗಿ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ ಬಗ್ಗೆ ತುಟಿ ಬಿಚ್ಚಿಲ್ಲ. ಇದಕ್ಕೆ ಜಿಲ್ಲಾ ಪೊಲೀಸ್ ಇಲಾಖೆಯ ಫೇಸ್ಬುಕ್ನಲ್ಲಿಯೇ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಮಾತ್ರವಲ್ಲ, ಪೊಲೀಸ್ ಠಾಣೆಯಲ್ಲಿ ನಡೆಯುತ್ತಿರುವ ಬಹಳಷ್ಟು ದಬ್ಬಾಳಿಕೆ ಬಗ್ಗೆಯೂ ಮಾಹಿತಿ ನೀಡಿದ್ದಾರೆ. ಕೆಲವರಂತೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಪ್ರಶ್ನೆಗಳ ಸರಮಾಲೆಯನ್ನೇ ಹಾಕಿದ್ದಾರೆ. ಸ್ನೇಹಿತರೆ, ಇದೆಲ್ಲಕ್ಕಿಂತ ಹೆಚ್ಚಾಗಿ ಮತ್ತೊಂದು ವಿಡಿಯೋ ತುಣುಕಿದೆ, ಅದನ್ನು ನೀವು ನೋಡಲೇಬೇಕು. ಎಸ್, ಇದು ಯಾರು ಅಂತ ಗೊತ್ತಾಯ್ತಾ? ಏಳೆಂಟು ಜನ ಪೊಲೀಸರು ಹಿಡಿದು ಹಲ್ಲೆ ಮಾಡಿ ಒಳಗೆ ಎಳೆದುಕೊಂಡು ಹೋಗಿದ್ದ ಸಾಗರ್ ಠಾಣೆಯಿಂದ ತಪ್ಪಿಸಿಕೊಂಡು ಪರಾರಿಯಾದನಂತೆ. ಆತನನ್ನು ಹಿಡಿದು ಅಂಗಿಯನ್ನು ಹರಿದ ಬಿಚ್ಚಿ ಮೆರವಣಿಗೆ ಮಾಡಿ ಕರೆದುಕೊಂಡು ಬಂದಿದ್ದಾರೆ. ಅಂದರೆ ಪೊಲೀಸರ ಪ್ರಕಾರ ಸಾಗರ್ ಸೂಪರ್ ಮ್ಯಾನ್ ಇರಬೇಕು. ಅಷ್ಟು ಜನ ಸಿಬ್ಬಂದಿ ಒಬ್ಬನನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲ ಅನ್ನುವುದಾದರೆ ಅವರು ಪೊಲೀಸ್ ಹುದ್ದೆಯಲ್ಲಿ ಇರಲು ಸಮರ್ಥರೇ ಎಂಬ ಪ್ರಶ್ನೆಗೆ ಗೃಹ ಇಲಾಖೆ ಉತ್ತರ ನೀಡಬೇಕಿದೆ. ಜೊತೆಗೆ ಜಿಲ್ಲಾ ಪೊಲೀಸ್ ಇಲಾಖೆಯ ಫೇಸ್ಬುಕ್ ಪೇಜ್ನಲ್ಲಿ ಸಾರ್ವಜನಿಕರು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಉತ್ತರ ನೀಡುವ ಮೂಲಕ ಪೊಲೀಸ್ ಇಲಾಖೆ ಜನಪರವೋ ಜನ ವಿರೋಧಿಯೋ ಎಂಬುದನ್ನು ಸಾಬೀತು ಮಾಡಬೇಕಿದೆ. ಸ್ನೇಹಿತರೆ, ಈ ಸ್ಟೋರಿಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಮತ್ತು ಸಲಹೆಗಳನ್ನು ತಿಳಿಸಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.
ಫೋನ್ ಹಾಕಿದ್ದೆ ಕೊಡ್ರಿ.